ಈಗ ನಮ್ಮ ಪ್ರಕಾಶ್ ಅವ್ರದ್ದು ನಮ್ದು ಒಂದೇ ರೇಂಜ್ ಸರ್. ಏನಾದ್ರಲ್ಲ ನೀವು ನಮಸ್ಕಾರ ರೀ ದೊಡ್ಡ ಮನೆಗೆ ನಾವು ಇಂಡಿಯಾ ಗೆದ್ದು ಬಿಡ್ತು ಅನ್ನೋದು. ಇವ್ರು ಹಿಂಗಂತಾರ, ನಾವು ಶರಣ್ರಿಪ್ಪ ಅಲ್ಲ ಶಾಣೆ ಮಂದಿಗೆ ಅಂತೇಳಿ ನಾವು ಅಂತೇಳಿ ಟ್ಯೂನ್ ಸ್ವಲ್ಪ ಚೇಂಜ್ ಇರ್ತಾವೆ. ಆದ್ರೆ ಪ್ರಕಾಶ್ ನನಗೆ ಜಾಸ್ತಿ ಫಸ್ಟ್ ವೈರಲ್ ಆದವ್ರು ಅವ್ರು ಬಿಜಾಪುರ್ನಾಗ. ಎಲ್ಲಿ ಹೋದ್ರು ಬಿಜಾಪುರ್ನಾಗ ಈಗ ವೈರಲ್ ಆದವ್ರು ಕೇಳ್ತಾರ, ಭಾಳ ಮಂದಿ ಅಂತಾರ. ಒಂದು ಗೋಳ್ಗುಮ್ಮಟ ಕೇಳ್ತಾರ, ಸರ್ ಬಿಜಾಪುರದನ್ರಿ, ಏ ಗೋಳ್ಗುಮ್ಮಟ್ರಿ, ಏ ಆಮೇಲೆ ಪ್ರಕಾಶ RK ಅವರು, RK ಅವ್ರನ್ನ ಹಾಸ್ಯ ರೂಪದಾಗ ನೋಡ್ತಾರೆ, ನಮ್ಮ ಸ್ವಲ್ಪ ಭಯ ರೂಪದಾಗ ನೋಡ್ತಾರೆ. ಅಟ್ಟೆ ನನ್ನ ಮಗ ಎಲ್ರಿ ಏನು ಮಾಡಿಗಿಡ ಅಂತೇಳಿ. ಅದೊಂದು ಕಟ್ಗೇರಿನ ಬೇರೆ ಐತಿ. ಪ್ರಕಾಶ್ ಅವರು ಬಹಳಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅವರ ಯೂಟ್ಯೂಬ್ದಿಂದ ಬಂದಿರತಕ್ಕಂಥ ಹಣವನ್ನು ಅವರು ಪುಟ್ಟರಾಜ್ ಗವಾಯಿಗಳದೊಂದು ಸಂಘ ಮಾಡ್ಯಾರ. ನನಗೆ ಅದೊಂದು ಅಭಿಮಾನ ಐತಿ, ಪುಟ್ಟರಾಜ್ ಗವಾಯಿ ಸಂಘ ಮಾಡ್ಯಾರ. ಆ ಸಂಘದಿಂದ ಈಗ ಬಹಳಷ್ಟು ಒಂದು ಮೋಟಿವೇಶನ್ ವಿಡಿಯೋಗಳು ಮಾಡ್ತಿರ್ತಾರ. ಎಲ್ಲಿ ಉಗುಳ್ಬೇಡ್ರಿಪ್ಪ ಅಂತ ಎಲ್ಲಿ ಹೊಲಸಿರ್ತದೆ ಅಂತಲ್ಲಿ ಒಂದು ಭಾವಚಿತ್ರನ ಪುಟ್ಟರಾಜ ಗವಾಯಿಗಳದು, ಯಾವ್ಯಾವ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ಅವ್ರದ್ದು ಎಲ್ಲ ಭಾವಚಿತ್ರ ಹಾಕಿ ಒಂದು ಜನರಿಗೆ ಒಂದು ಒಳ್ಳೆ ದಾರಿಯನ್ನು ತೋರಿಸ್ತಿರ್ತಾರೆ. ಹಾಗೆ ಪ್ರಕಾಶ್ ನಮ್ಮ RK ಅವ್ರಿಗೆ ನಮ್ಮ ಎಲ್ಲ ಕಲಾವಿದರ ಸಪೋರ್ಟ್ ಇರಲಿ ಅಂತ ಹೇಳಿ ನೀವು ಒಂದು ಎರಡು ಮಾತು ಮಾತಾಡ್ಬೇಕು. ನಮ್ಮ ಪಲ್ಲವಿ ಗಜೇಂದ್ರಗಢ ಬಂದಿರೋ ಅವ್ರಿಗೂ ಕೂಡ ಧನ್ಯವಾದಗಳು. ಅವರು ಕೂಡ ಆಮೇಲೆ ವೇದಿಕೆ ಮೇಲೆ ಕರಿತೀವಿ.
ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಎದ್ದು ಹೊಂಟಿದ್ದೆ. ಆಪರ್ನ್ಯಾಗ ನಮಗೆ ಸಿಗಿಸ್ಕೊಂಸಿದ್ರು. ಇರಲಿ. ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಇವತ್ತು 111ನೇ ಜಯಂತ್ಯೋತ್ಸವ ಮಾಡತ್ತಾರ. ಈ ಒಂದು ಕಾರ್ಯಕ್ರಮಕ್ಕೆ ಕರೆದ್ರು, ಭಾಳ ಖುಷಿ ಆಯ್ತು. ಮತ್ತು ವೇದಿಕೆ ಮೇಲೆ ಕುಂತು ಕೂರುವಂಥ ವ್ಯಕ್ತಿನ ಏನಲ್ಲ, ಬಟ್ ತೆಳಗ ಕೂತಿದ್ದೆ. ಅಣ್ಣಾರು ಕರೆದ್ರು, ಪ್ರೀತಿಯಿಂದ ಕರೆದ್ರು. ಹಂಗೆ ಒಂದು ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ರು. ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನೋಡ್ರಿ, ನಾವೆಲ್ಲ ಕಲಾವಿದರಾಗೀವಿ. ಬಂದಂಥವ್ರೆಲ್ಲ ದೊಡ್ಡ ದೊಡ್ಡವ್ರು ಕಲಾವಿದರದೀವಿ. ನಾವೆಲ್ಲ ಈಗ ಕಣ್ಣು ಬಿಡಾತೀವಿ. ಆ ಥರದ್ದೇನು ದೊಡ್ಡ ಹೇಳ್ಕೊಳ್ಳೋಂಥದ್ದೇನು ನಾವು ಸಾಧನೆ ಮಾಡಿಲ್ಲ. ಒಂದೇನು ಖುಷಿಪ್ಪ ಅಂದ್ರೆ, ಕಲಾವಿದರು ಎಲ್ಲರೂ ಆಗಕ್ಕೆ ಸಾಧ್ಯ ಇಲ್ಲ. ನಾವು ಆಗ್ಯಾವಂದ್ರೆ ನಾವು ಏನೋ ಹೋದ ಜನ್ಮದ ಒಂದು ಪುಣ್ಯ, ಈ ಜನ್ಮದ ನಾವು ಕಲಾವಿದರಾಗಿ ಹುಟ್ಟಿರ್ತೀವಿ. ವೇದಿಕೆ ಮುಂದೆ ಸಾವಿರಾರು ಮಂದಿ ಇರ್ತಾರ. ನಾವು ನಮ್ಮ ಸೋಷಿಯಲ್ ಮೀಡಿಯಾದಿಂದ ಲಕ್ಷಾಂತರ ಮಂದಿಗೆ ನಾವು ಒಂದು ನಗಿಸುವಂಥದ್ದು ಒಂದು ಸೇವೆ ಮಾಡ್ತೀವಿ. ನಮ್ಮಲ್ಲೂ ಸಾಕಷ್ಟು ಸಮಸ್ಯೆಗಳಿರ್ತಾವು. ನಮ್ಮ ವಿಡಿಯೋಗಳನ್ನು ನೋಡುವಂಥ ಸಾರ್ವಜನಿಕರು, ಜನಗಳಿಗೆ ಅವ್ರದ್ದೇ ಅಂತ ಸಾಕಷ್ಟು ಕಷ್ಟ ನೋವುಗಳು ಇರ್ತಾವು. ಒಂದು ಕ್ಷಣಕ್ಕೆ ಅವ್ರದ್ದೆಲ್ಲವೂ ಕಷ್ಟ ಮರೆಸುವಂಥ ಶಕ್ತಿ ಯಾರಿಗಾರು ಇತ್ತಂದ್ರೆ ಅದು ಕಲಾವಿದರು ಒಬ್ಬರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ, ಎಲ್ಲರಿಗೂ ನಗ್ಸೋನು. ನಮ್ಮೊಳಗೆ ಎಷ್ಟ ನೋವು ಇರಲಿ, ಹಿಂಗ ನಗ್ಸ್ಕೋತ ಆರಾಮಾಗಿರೋಣ. ಅಜ್ಜಾರು ಹೇಳಿಕೊಟ್ಟಿದ್ದ ಅದ. ಎಲ್ಲರಿಗೂ ಧನ್ಯವಾದಗಳು.
ಈಗ ಬಹಳ ವಿಶೇಷವಾಗಿ ಲಫಂಗ್ ರಾಜ ಅವರದ ಒಂದು ಎರಡು ನುಡಿಗಳು ಬರ್ಲಿ. ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಬಂತೀಗ ಗಟ್ಟಿ ಚಪ್ಪಾಳೆ ಬಂತು. ಅದಾಗಿಂದ ಬ್ಯಾಕ್ ಟು ಬ್ಯಾಕ್ ಎಲ್ಲರೂ ಆ ನುಡಿಗಳು ಕೇಳಕಂತ ಒಂದಿಷ್ಟು ಜನ ಕುತ್ಕೊಂಡ್ವಿ ನಾವು. ಹಾತೊರಿತಿದ್ವಿ ತಿನ್ನ ವೇದಿಕೆ ಮ್ಯಾಗ ನೋಡೋದೇ ಬೇರೆ, ಈಗ ಆರಾಮಾಗಿ ಕುತ್ಕೊಂಡು ನೋಡೋದೇ ಒಂಥರ ಖುಷಿ ಆಗಿರುತ್ತೆ. ನಿಮ್ ಮೈಕ್ ಕೊಟ್ಟು ಸೆಂಟರ್ ಕೊಡ್ತೀನಿ, ಇಲ್ಲಿ ಬೇಡ.
ಗೋಪಾಲನ ಒಳ್ಳೆ ಚಪ್ಪಾಳಿ ಹೊಡ್ಯಾಕತ್ತೇಳಿ ನೀ. ಹಾಂ, ಈಗ ಹಂಗಾಗಿತ್ತು ರೀ ಸರ್ ಹೇಳ್ದಂಗೆ. ಪೈಲ ಒಂದು 2 ನಿಮಿಷ ಪ್ರಕಾಶ್ ಅವ್ರು ಮಾತಾಡ್ತಾರೆ, ಆಮೇಲೆ ನಾ ಮಾತಾಡ್ತೀನಿ. ಸ್ಥಳೀಯ ಕಲಾವಿದರು ಅವ್ರ ಫಲ ಮಾತಾಡಬೇಕು.
ಅಪರ್ಣ ಜೋಡ್ ಬರ್ರಿ ಮಾತಾಡೋಣ ಅದ್ರಾಗ.
ಹೇಳ್ತಾ ಈಗ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಹಿರಿಯರು, ಸಾಹಿತಿಗಳು ಅಥವಾ ಅದ್ರ ಜೊತೆ ಸಮಾಜ ಸೇವಕರಾಗಿರುವಂತಹ ಶ್ರೀ ಉಮೇಶ್ ವಂದಾಲ್ ಸರ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ನಾವು ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಟಿಕ್ ಟಾಕ್ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ ನಮ್ಮ ಬಸು ಹಿರೇಮಠ ಅವರು ದಯವಿಟ್ಟು ಬರಬೇಕು. ನಮ್ಮ ಬಸು ಹಿರೇಮಠ ಅವರು ಕೂಡ ಪ್ರೀತಿಯಿಂದ ಅವರನ್ನು ಕೂಡ ಸ್ವಾಗತ. ಒಂದ್ಸಲ ಜೋರಾದ ಚಪ್ಪಾಳೆ. ವಂದಾಲ್ ಸರ್ ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಅವರಿಗೆ ಸತ್ಕಾರದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತೇನೆ. ಹಾಗೆ ನಮ್ಮ ಬಸು ಹಿರೇಮಠ ಅವರು ಕೂಡ ಆಗಮಿಸಿದ್ದಾರೆ. ಟಿಕ್ ಟಾಕ್ನೊಳಗೆ ತಮ್ಮದೇ ಆದಂತಹ ಹೆಸರನ್ನು ಮಾಡಿರ್ತಕ್ಕಂಥವ್ರು, ಅವರನ್ನು ಕೂಡ ನಾನು ಹೃದಯಪೂರ್ವಕವಾಗಿರುವಂತಹ ಸ್ವಾಗತವನ್ನು ಕೋರ್ತಾ ನಮ್ಮ ಬಳಗದವರು ಸೇರ್ಕೊಂಡು ಅವರಿಗೊಂದು ಸತ್ಕಾರದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ನಾವು ವಿನಂತಿ ಮಾಡ್ತೇನೆ. ಶಕ್ತಿಕುಮಾರ್ ಅಣ್ಣಾಜಿ, ಉಮೇಶ್ ಸರ್ ಅವ್ರಿಗೊಂದು ಮಾಡಿಬಿಟ್ರೆ ಬಡ ಬಡ. ಉತ್ತರ ಕರ್ನಾಟಕದ ಕಲಾವಿದರ ಕಲ್ಯಾಣ ವೇದಿಕೆ ವತಿಯಿಂದ ಹಮ್ಮಿಕೊಂಡಿರುವಂತಹ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಕಲಾವಿದರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡು ನೆರವೇರಿಸ್ತಾ ಇದ್ದೇವೆ. ಸೊ ಈ ಒಂದು ಕಾರ್ಯಕ್ರಮದೊಳಗ ಅತಿಥಿ ಇದು ಆದ ತಕ್ಷಣ ಈಗ ಪ್ರಾಸ್ತಾವಿಕ ನುಡಿಗಳು. ಈ ಕಾರ್ಯಕ್ರಮವನ್ನ ಸಂಘಟನೆ ಮಾಡುವಲ್ಲಿ ಬಹಳ ಪರಿಶ್ರಮವನ್ನ ವಹಿಸಿಕೊಂಡಿರ್ತಕ್ಕಂಥವ್ರು, ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡಿರ್ತಕ್ಕಂಥವ್ರು, ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲ್ಲಾಡಿಗಳಾಗಿ ಜೊತೆಗೆ ಕಲಾರಂಗದೊಳಗ ಸಾಕಷ್ಟು ಹೆಸರನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಶಕ್ತಿಕುಮಾರ್ ಉಕಮಾಳ್ ಸರ್ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳೊಂದಿಗೆ ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನ ಅರ್ಪಣೆ ಮಾಡಬೇಕಂತ ವಿನಂತಿ.
ಎಲ್ರಿಗೂ ಮೊದಲನೇದಾಗಿ.